ಓ ಅಣ್ಣ, ಇದು ಗೋಲಿಪುರ ಅಲ್ವಾ?
ಹೌದು.
ಓ, ಈ ಊರಲ್ಲಿ ಸ್ವಲ್ಪ ಕಳ್ಳರ ಕಾಟ ಜಾಸ್ತಿ ಇದೆ ಅಂತೆ, ಹೌದಾ?
<laughs> ಎಂತ, ಈ ಊರಲ್ಲಿ ಕಳ್ಳರ? ಇಲ್ಲಿರೋರೆಲ್ಲ ಕಳ್ಳರೇ.
ಸ್ವಲ್ಪ ಹುಷಾರಾಗಿರ್ಬೇಕು ಅಣ್ಣ. ಈ 100 ರೂಪಾಯಿ ತಗೊಳ್ಳಿ. ನಾನು ಅರ್ಜೆಂಟ್ ಒಂದು ಸೂಸು ಮಾಡಿ ಬರ್ತೇನೆ.
ಹಾ, ಆಯ್ತು.
ಅಲ್ಲಿವರೆಗೆ ಬೈಕ್ ನೋಡ್ಕೋಬೋದಾ?
ಬೈಕಾ? ಯಾವ ಬೈಕ್?
ಈ ಬೈಕು. ಅಯ್ಯೋ, ನನ್ನ ಬೈಕ್ ಅಷ್ಟು ಬೇಗ ಕದ್ದು ಬಿಟ್ರಲ್ಲ, ಥೂ ನನ್ನ ಮಕ್ಕಳ. ಅಣ್ಣ, ಅಯ್ಯಯ್ಯೋ, ನನ್ನ ಬೈಕ್ ಕದ್ದು ಬಿಟ್ರಲ್ಲ ಮೂರು ಕಾಸಿನವರು ಕಳ್ಳ ನನ್ನ ಮಕ್ಕಳು.
ರೀ ರೀ ರೀ, ಹೇಳಿ. ಏ, ನಾನ್ ದೆವ್ವ ಅಲ್ಲ ರೀ, ನಿಮ್ ಹೆಂಡತಿ.
ಓ, ನೀನಾ? ಅದೇನೆ ನಿನ್ನ ಕೂದಲು ಒಳ್ಳೆ ದೆವ್ವದ ಕೂದಲು ತರ ಇದೆ.
ನನ್ ಕೂದಲು ಇರೋದೇ ಹೀಗೆ ರೀ, ನಾನು ಏನ್ ಮಾಡ್ಲಿ?
ದೆವ್ವಕ್ಕೆ ದೆವ್ವದ ಕೂದಲು ತರ ಇಲ್ಲದ ಇನ್ನು ಬೇರೆ ತರ ಇರುತ್ತಾ?
ಆ, ಏನಂದ್ರಿ?
ಏನಿಲ್ಲ ಕಣೆ.
ಏ ವೆಂಕ.
ಹೇಳಿ ಯಜಮಾನ್ರೆ.
ನಿನಗೆ ಪುನರ್ಜನ್ಮದ ಮೇಲೆ ನಂಬಿಕೆ ಉಂಟಾ?
ಇಲ್ಲಲ್ಲ ಯಜಮಾನ್ರೆ, ಯಾಕೆ?
ಮತ್ತೆ ಮೊನ್ನೆ ನಿನ್ನ ದೊಡ್ಡಪ್ಪ ತೀರಿ ಹೋದ್ರು ಅಂತೇಳಿ ಒಂದು ವಾರ ರಜೆ ಮಾಡಿದ್ಯಲ್ಲ, ಅವ್ರು ನಿನ್ನ ಹುಡ್ಕೊಂಡು ಬಂದಿದ್ದಾರೆ.
ಈ ಮ್ಯಾಟ್ರ್ ಗೊತ್ತಾಯ್ತಾ?
ರೀ.
ಹಾ?
ರೀ, ಹೇಳಿ.
ಯಾಕೆ, ಏನಾಯ್ತೆ?
ಅಲ್ಲಿ ಹೊರಗಡೆ ಡೊನೇಷನ್ ಕೇಳಲಿಕ್ಕೆ ಬಂದಿದ್ದಾರೆ.
ಡೊನೇಷನ್ ಯಾಕೆ ಅಂತೆ?
ಸ್ವಿಮ್ಮಿಂಗ್ ಪೂಲ್ ಕಟ್ತಾ ಇದ್ದಾರಂತೆ, ಡೊನೇಷನ್ ಕೊಡ್ಬೇಕಂತೆ.
ಸರಿ, ಅವರಿಗೊಂದು ಚೊಂಬು ನೀರು ಕೊಟ್ಟು ಕಳಿಸು. ಅಮ್ಮ.
ಹಾಯ್ ಫ್ರೆಂಡ್ಸ್, ಕಾರ್ ಯಾರ್ದು ಗೊತ್ತುಂಟಾ? ನಂದಿ. ಆನ್ಲೈನಲ್ಲಿ ಗೇಮ್ ಆಡಿ ತಗೊಂಡದ್ದು. ನೀವು ಕೂಡ ಈ ಥರ ಆನ್ಲೈನಲ್ಲಿ ಗೇಮ್ ಆಡಿ ಕಾರು, ಬೈಕು, ಐಫೋನ್ ಎಲ್ಲ ಗೆಲ್ಬೋದು.
ಏಯ್, ಯಾರು ಮಾರ್ರೆ ನನ್ನ ಗಾಡಿ ಹತ್ರ?
ಸಾರಿ ಅಣ್ಣ.
ಏ ಬಾ ಮಾರ್ರೆ, ಬೇಗ, ಮಳೆ ಬರ್ತುಂಟು, ಬೇಗ ಕೆಲಸ ಮಾಡ.
ಆ, ಬಂದೆ. ಪ್ಯಾಂಟ್ ಒಂದು ಜಾರ್ತ ಬಳ್ಳಿ.
ಆ ಪ್ಯಾಂಟ್ ತೆಗ್ದು ಅಲ್ಲಿ ತೋಟ ಕಾಕ.
ಒಳಗೆ ಚಡ್ಡಿ ಇಲ್ಲ.
ಚಡ್ಡಿ ಹಾಕಿಲ್ಲ, ಚಡ್ಡಿ ತೆಗಿಲಿಕ್ಕೆ ಗತಿ ಇಲ್ಲ. ಇವನು ಆನ್ಲೈನಲ್ಲಿ ಗೇಮ್ ಮಾಡಿ ಕಾರ್ ಗೆಲ್ತಾನಂತೆ.
ನೋಡಿ.
ಎಂತದ ಕಲ್ಲು ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ಯಾ?
ಕಾಲಲ್ಲಿ ಫುಲ್ ಡೆಡ್ ಸ್ಕಿನ್ ಬಂದಿದೆ ರೀ, ಹಾಗೆ ಕಾಲು ಉಜ್ಕೊಳ್ತಾ ಇದ್ದೇನೆ.
ಅದಕ್ಕೆ ಕಾಲನ್ನು ಕಲ್ಲಿಗೆ ಉಜ್ಜುದ? ಹಾಗೆ ಉಜ್ಜಿದ್ರೆ ಕಲ್ಲೇ ಸೌದು ಹೋಗ್ಬೋದು.
ರೀ, ನೀವಿನ್ನೂ ತಿಂಡಿ ತಿಂದಿಲ್ಲ ಅಲ್ವಾ?
ಹ್ಮ್.
ರೊಟ್ಟಿಗೆ ಜೇನುತುಪ್ಪ ಹಾಕೊಂಡು ತಕೊಂಡ್ ಬರ್ಲಾ?
ಏ ಬೇಡ ಕಣೆ, ಜೇನು ಜೇನುಹುಳದ ಬಾಯಿಂದ ಬರುತ್ತೆ, ನಾನು ಅದನ್ನೆಲ್ಲ ತಿನ್ನಲ್ಲ.
ಓ ಸರಿ, ಹಾಗಾದ್ರೆ ಕೋಳಿ ಮೊಟ್ಟೆ ತಕೊಂಡ್ ಬರ್ತೇನೆ.
ಹಾ, ಕೋಳಿ ಮೊಟ್ಟೆ? ಏ ಕೋಳಿ ಮೊಟ್ಟೆ ಬೇಡ ಕಣೆ.